Hi friends, welcome back to Pooja Bhagath YouTube channel. ನಾವಿವತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಿಂಡಿ ಮಾಡ್ಬೇಕಂತ ಹೇಳಿ ತಿಂಡಿ ಮಾಡ್ತಾ ಇದ್ದೀವಿ. ಇವರು ಮಾದೇವಕ್ಕ ಅಂತ ನಮ್ಮ ಅತ್ತೆ ಮನೆ ಎದುರುಗಡೆ ಇರೋರು, ಇವರು ನಮ್ಮ ಅತ್ತೆ. ಇವಾಗ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ ಆ, ಇದು ಚೆ ಕಜ್ಜಾಯಕ್ಕೆ ಅಂತ ಹೇಳಿ ಅಕ್ಕಿನ ಉನಿ ಹಾಕೊಂಡಿದ್ವಿ. ಆ ಅಕ್ಕಿಗೆ ಇವಾಗ ಆಡಿಸ್ಬಿಟ್ಟು ಅದನ್ನ ಈ ತರ ಒಂದ್ರಿ ಆಡ್ಕೊಂತಾ ಇದೀವಿ. ಸ್ವಲ್ಪ ತುಂಬಾ ಸಾಫ್ಟ್ ಅಲ್ಲ, ಒಂದ್ ಚೂರ್ ತರಿ ಬರೋ ಮಟ್ಟಿಗೆ. ಮತ್ತೆ ಅಲ್ಲಿ ಕಜ್ಜಾಯಕ್ಕೆ ಪಾಕ ತೆಗಿತಾ ಇದ್ದಾರೆ. ಅದು ಕಜ್ಜಾಯಕ್ಕೆ ಅಂತ ಬೆಲ್ಲ ಮತ್ತೆ ಏಲಕ್ಕಿ ಕಾಯಿ ಎರಡನ್ನು ಮಿಕ್ಸ್ ಮಾಡಿ ಪಾಕ ತಗೋತಾ ಇದ್ದಾರೆ. ಕಜ್ಜಾಯ ಸ್ಮೂತ್ ಬರೋದಕ್ಕೋಸ್ಕರ ಈ ಬಾಳೆಹಣ್ಣನ್ನ ಈ ತರ ನೀಟಾಗಿ ಕಲಿಸ್ಕೊಂಡು ಅದ್ರ ಜೊತೆಗೆ ಏಲಕ್ಕಿ ಮತ್ತೆ ಇದು ಎಳ್ಳು, ಆ ಎಳ್ಳು ಇದಿಷ್ಟನ್ನು ಯೂಸ್ ಮಾಡ್ತಿದೀವಿ. ಇದು ಬೆಲ್ಲ ಕರ್ಗೋದಕ್ಕೆ ಅಂತ ಇಟ್ಟಿರೋದು. ಇದನ್ನ ಚೆನ್ನಾಗಿ ಕುದಿಸ್ಬಿಟ್ಟು ಅದ್ರ ಜೊತೆಗೆ ಈ ಬಾಳೆಹಣ್ಣನ್ನು ಮಿಕ್ಸ್ ಮಾಡಿದ್ರೆ ಕಜ್ಜಾಯ ತುಂಬಾ ಸ್ಮೂತಾಗಿ ಬರುತ್ತೆ ಅಂತ ಮಾಡ್ತಾ ಇರೋದು. ಪಾಕ ಯಾವ ತರ ಬಂದಿದೆ ಅಂತ ಚೆಕ್ ಮಾಡ್ಬೇಕಂದ್ರೆ ಆ ಕೋಲಲ್ಲಿ ಸ್ವಲ್ಪ ಎತ್ತಿ ಇಲ್ಲಿಗೆ ಹಾಕ್ಬೇಕು, ಅಂದ್ರೆ ನೀರೊಳಗೆ. ಹಿಂಗ ಹಾಕ್ದಾಗ ಅದು ಒಂದೇ ಕಡೆ ಗಟ್ಟಿಯಾಗಿ ಕೂತ್ಕೊಂಡ್ರೆ ಪಾಕ ಬಂದಿದೆ ಅಂತ ಅರ್ಥ.
ಪಾಕ ಗಟ್ಟಿಯಾಗಿದೆ. ಇವಾಗ ಅಕ್ಕಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಆ ಅಕ್ಕಿ ಹಿಟ್ಟಿಗೆ ಏಲಕ್ಕಿನೂ ಹಾಕಿ ಪುಡಿ ಮಾಡ್ಕೊಂಡಿದ್ದಿದ್ದು ಅದೆರಡೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಅದ್ರ ಜೊತೆಗೆ ಬಾಳೆಹಣ್ಣು ಮತ್ತು ಎಳ್ಳು ಇದಿಷ್ಟು ಹಾಕಿದ್ವಿ. ಇವಾಗ ಎಲ್ಲನೂ ನೀಟಾಗಿ ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ಕೆಳಗಡೆ ಉರಿನೂ ಆನ್ ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಯಾಕೆಂದರೆ ಚೆನ್ನಾಗಿ ಮಿಕ್ಸ್ ಮಾಡೋದ್ರಿಂದ ಒಂಚೂರು ಗಂಟಿರಬಾರ್ದು, ಆ ಥರ ಮಿಕ್ಸ್ ಮಾಡ್ಕೋಬೇಕು. ಗಂಟಿದ್ರೆ ಎಲ್ಲ ಉಂಡೆ ಉಂಡೆ ಥರನೇ ಇರುತ್ತೆ. ಇವಾಗ ಎಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಅದನ್ನು ಆರೋದಕ್ಕೆ ಬಿಡಬೇಕು. ಬಿಟ್ಟಾದಮೇಲೆ ಈ ಥರ ಒಂದು ಕವರ್ ಮೇಲೆ ಹಾಕೋಬೇಕು. ಕವರ್ ಇಲ್ಲ ಕಾಟನ್ ಬಟ್ಟೆ ಯಾವುದಾದ್ರೂ ಹಾಕ್ಬೋದು. ಹಾಕಾದ್ಮೇಲೆ ಈ ಥರ ತೆಳುವಾಗಿ ತಟ್ಟಿ ಮಧ್ಯ ತೂತು ಮಾಡಿಬಿಟ್ಟು ಅದನ್ನು ಕಾದಿರೋ ಎಣ್ಣೆಗೆ ನೀಟಾಗಿ ಹಾಕಬೇಕು. ಇವಾಗ ಕಾಟನ್ ಬಟ್ಟೆಲೂ ಮಾಡ್ತಿದ್ದೀವಿ ನೋಡಿ. ನಾವು ಫುಲ್ ಎಲ್ಲ ಕಜ್ಜಾಯನು ಕಾಟನ್ ಬಟ್ಟೆಲೇ ತಟ್ಬಿಟ್ಟು ಬೇಯಿಸಿರೋದು. ಎಳ್ಳು ಯಾವ ಥರ ಹಾಕಿದ್ದೀವಿ ನೋಡಿ. ಫಸ್ಟ್ ಹಿಟ್ಟು ಹಾಕ್ಬಿಟ್ಟು ಅದ್ರ ಮೇಲೆ ಎಳ್ಳು ಹಾಕ್ಬಿಟ್ಟು ತೂತು ಮಾಡಿ ಆಮೇಲೆ ಎಣ್ಣೆಗೆ ಬಿಟ್ಟಿದ್ದೀವಿ. ತುಂಬ ರೌಂಡಾಗಿ ಚೆನ್ನಾಗಿ ಬರ್ತಾ ಇತ್ತು ಕಜ್ಜಾಯ. ಕಜ್ಜಾಯ ಮಾಡಿ ಆಯಿತು. ಕಜ್ಜಾಯ ಮಾಡಾದ್ಮೇಲೆ ಇವಾಗ ಚಕ್ಲಿ ಮಾಡ್ತಾಯಿದ್ದೀವಿ. ಚಕ್ಲಿ ಮಾಡಬೇಕಾದ್ರೆ ಹೇಗೆ ಮಾಡಿದ್ವಿ ಅಂದರೆ, ಒಂದು ಪಾತ್ರೆಗೆ ಸ್ವಲ್ಪ ಅಷ್ಟೇ ನೀರು ತೊಗೊಂಡ್ವಿ. ನೀರು ತೊಗೊಂಡಾದಮೇಲೆ ಅದ್ರ ಮೇಲ್ಗಡೆ ಕಾಟನ್ ಬಟ್ಟೆಯಿಂದ ನೀಟಾಗಿ ಕವರ್ ಮಾಡಿದ್ವಿ. ಅಂದರೆ ಟೈಟಾಗಿ ಕವರ್ ಮಾಡಬೇಕು, ಏಕೆಂದರೆ ಲೂಸಾಗಿ ಮಾಡಿದ್ರೆ ಕೆಳಗಡೆ ನೀರೆಲ್ಲ ಅದು ಬಟ್ಟೆಗೇ ಬಂದ್ಬಿಡುತ್ತೆ. ಹಾಗಾಗಿ ಟೈಟಾಗಿ ಕಟ್ಕೋಬೇಕು. ಟೈಟಾಗಿ ಕಟ್ಟಾದಮೇಲೆ ಮೈದಾ ಹಸಿಟ್ಟಿರುತ್ತೆ, ಅದನ್ನು ಹಾಕಿ ಒಂದು ಬಟ್ಟೆನ ಮುಚ್ಚಿ ಅದ್ರ ಮೇಲೆ ಇನ್ನೊಂದು ಬ ಪಾತ್ರೆನ ದಬಾಕಬೇಕು. ಯಾಕೆ ದಬಾಕಬೇಕಂದ್ರೆ ಮೇಲ್ಗಡೆ ಆವಿ ಹೋಗುತ್ತಲ್ಲ, ಅದು ಪಾತ್ರೆಯಲ್ಲೇ ಇರುತ್ತೆ, ಇಲ್ಲಾಂದರೆ ಕೆಳಗಡೆ ಹ ಹಿಟ್ಟಿಗೆಲ್ಲ ಸು ಫುಲ್ ತೇವ ಆಗಿಬಿಡುತ್ತೆ. ಅದಾದಮೇಲೆ ಒಂದು ಐದು ನಿಮಿಷ ಬಿಟ್ಟು ಅದನ್ನು ತೆಗೆದು ಆ ಹಿಟ್ಟನ್ನು ಚೆನ್ನಾಗಿ ಆಡಿಸ್ಕೋಬೇಕು. ಅಂದರೆ ಒಂದ್ರಿಲಿ ತಿರ್ಕೋಬೇಕು, ಏಕೆಂದರೆ ಗಂಟು ಗಂಟಾಗ್ಬಿಟ್ಟಿರುತ್ತೆ, ಒಳ್ಳೆ ಹಿಟ್ಟೆಲ್ಲ ಕಲ್ಲು ಥರ ಆಗಿರುತ್ತೆ. ಆ ರೀಸನ್ಗೋಸ್ಕರ ಚೆನ್ನಾಗಿ ಜರಡಿ ಮಾಡ್ಕೋಬೇಕು. ಹುರ್ಗಡ್ಲೆನ ಚೆನ್ನಾಗಿ ರುಬ್ಕೋಬೇಕು. ತರ್ತರಿ ಇರಬಾರ್ದು, ನೈಸಾಗಿರಬೇಕು. ಆ ಥರ ನೀಟಾಗಿ ರುಬ್ಕೋಬೇಕು. ಅದ್ರ ಜೊತೆಗೆ ಉದ್ದಿನ ಬೇಳೆನೂ ಹಾಕಿ ಚೆನ್ನಾಗಿ ಹುರಿದು ಹುರಿದಾದ್ಮೇಲೆ ಅದನ್ನು ರುಬ್ಕೋಬೇಕು. ಏಕೆಂದರೆ ಅದು ಹಸಿ ಹಸಿ ಇರುತ್ತೆ, ಹಿರೋ ನಮಗೆ ಚಕ್ಲಿ ಬರಬೇಕಿದ್ರೆ ಕ್ರಿಸ್ಪಿಯಾಗಿ ಬರಲ್ಲ. ಒಂದು ಕಡೆ ಎಣ್ಣೆನೂ ಚೆನ್ನಾಗಿ ಕಾಯಿಸ್ಕೋಬೇಕು. ಇವಾಗ ನಾವು ಹಿಟ್ಟನ್ನ ಯಾವ ಥರ ಪ್ರಿಪೇರ್ ಮಾಡ್ತೀವಿ ಅಂದರೆ, ಫಸ್ಟು ಮೈದಾ ಹಿಟ್ಟನ್ನ ಹಬೆ ಮಾಡಿರ್ತೀವಿ, ಅದನ್ನು ಒಂದ್ರಿ ಆಡಿಕೊಂಡು ಅದ್ರ ಜೊತೆಗೆ ಸ್ವಲ್ಪ ಅಕ್ಕಿ ಹಸಿಟ್ಟು, ಅದ್ರ ಜೊತೆಗೆ
ಹಿಂಗು, ಜೀರಿಗೆ, ಉಪ್ಪು ಇದೆಲ್ಲ ಹಾಕಾದ್ಮೇಲೆ ನಮಗೆ ಎಷ್ಟು ಖಾರ ಬೇಕು ಅಂದರೆ, ಜಾಸ್ತಿ ಖಾರ ತಿಂತೀವಿ ಅಂದರೆ ಖಾರನ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಕಮ್ಮಿನೇ ಹಾಕ್ಕೊಳ್ಳಿ. ಮತ್ತು ನಾವೇನು ಆಡಿಸ್ಕೊಂಡಿದ್ವಿ, ಮಿಕ್ಸಿಲಿ ರುಬ್ಕೊಂಡಿದ್ವಲ್ಲ, ಅದನ್ನೆಲ್ಲನೂ ಹಾಕಿ ಇದನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಮಿಕ್ಸ್ ಮಾಡಾದಮೇಲೆ ಪೌಡರೆಲ್ಲ ಮಿಕ್ಸ್ ಆದಮೇಲೆ ನಾವು ಕಾಯಿಸಿರೋ ಎಣ್ಣೆನ ಹಾಕಬೇಕು. ಏಕೆಂದರೆ ಎಣ್ಣೆ ಎಷ್ಟು ಬರುತ್ತೆ ಅಷ್ಟನ್ನು ಹಾಕ್ಕೊಂಡಾದ್ಮೇಲೆ ಕಲಿಸ್ತಾ ಕಲಿಸ್ತಾ ನಮಗೆ ಗೊತ್ತಾಗ್ತಿರುತ್ತೆ, ಅಂದರೆ ಗಟ್ಟಿ ಆಗ್ತಿದೆಯಾ ಇಲ್ಲ ತೆಳ ಆಗ್ತಿದೆಯಾ ಅಂತ. ಎಣ್ಣೆ ಹಾಕಾದ್ಮೇಲೆ ನಾವು ಫುಲ್ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಾದಮೇಲೆ ನೀರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅಂದರೆ ಗಟ್ಟಿ ಇರಬೇಕು, ತುಂಬ ತೆಳ ಇರಬಾರ್ದು. ಯಾಕೆಂದರೆ ತೆಳ ಇದ್ದರೆ ಕ ಚಕ್ಲಿ ಚೆನ್ನಾಗಿ ಬರಲ್ಲ. ನೋಡಿ, ಈ ಥರ ನೀಟಾಗಿ ಕಲಿಸ್ಕೋಬೇಕು. ಕಲಿಸ್ಕೊಂಡಾದಮೇಲೆ ಚಕ್ಲಿ ಒತ್ತೋದು ಮಿಷಿನ್ ಇರುತ್ತಲ್ಲ, ಅದಕ್ಕೆ ಹಿಟ್ಟೆಲ್ಲ ಹಾಕ್ಬಿಟ್ಟು ನೀಟಾಗಿ ರೌಂಡಿಗೆ ಎಷ್ಟು ಸುತ್ತಬೇಕು ಅಷ್ಟು ಸುತ್ತಕ್ಕೆ ನಿಧಾನವಾಗಿ ಸುತ್ತಕೊಂಡ್ರೆ ಇವಾಗ ನೋಡಿ ಒಂಚೂರೂ ಕಟ್ಟಾಗ್ತಾ ಇಲ್ಲ ಮಧ್ಯ ಮಧ್ಯ. ಆ ಥರ ಚೆನ್ನಾಗಿ ಬರಬೇಕು, ತೆಳನೂ ಇರಬಾರ್ದು, ಗಟ್ಟಿನೂ ಇರಬಾರ್ದು. ಆ ಥರ ನೀಟಾಗಿ ಕಲಿಸ್ಕೊಂಡಿರ್ಬೇಕು. ಕಲಸಿ ಐದು ನಿಮಿಷ ಬಿಟ್ಟು ಒತ್ತಬೇಕು. ಇವಾಗ ನೋಡಿ ಚಕ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ನಾವು ಕಾಯಿ ಮಿಠಾಯಿ ಮಾಡ್ತಾಯಿದ್ದೀವಿ. ಕಾಯಿ ಮಿಠಾಯಿ ಮಾಡಬೇಕಾದ್ರೆ ಒಂದು ಬಾಣಲಿಗೆ ಸ್ವಲ್ಪ ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡಾದ್ಮೇಲೆ ಸಕ್ಕರೆ ಹಾಕಬೇಕು. ಸಕ್ಕರೆ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಕುದಿಸ್ದಾಗ ನೀಟಾಗಿ ಪಾಕ ಬರುತ್ತೆ. ಅಂದರೆ ನಾವು ಒಂದೇ ಒಂದು ಕಾಯಿ ತೊಗೊಂಡಿದ್ದಿದ್ದು, ಒಂದು ಕಾಯಿಗೆ ಎಷ್ಟು ಹಾಕಬೇಕು ಅಷ್ಟು, ನಿಮಗೆ ಸ್ವೀಟ್ ಎಷ್ಟು ಬೇಕು ಅಷ್ಟನ್ನು ಮಾತ್ರ ಹಾಕ್ಕೊಳ್ಳಿ. ನಮಗೆ ಸ್ವೀಟ್ ನಾವು ಜಾಸ್ತಿ ತಿಂತಿದ್ವಿ, ಹಾಗಾಗಿ ಸಕ್ಕರೆ ಜಾಸ್ತಿ ಹಾಕಿದ್ದೀವಿ. ಕಾಯಿ ಇವಾಗ ಒಂದು ಕಾಯಿ ಫುಲ್ ತುರ್ಕೊಂಡಿದ್ದೀವಿ. ಇವಾಗ ಇನ್ನೊಂದು ಕಡೆ
ತುಪ್ಪ ಇಲ್ಲ ಎಣ್ಣೆ ಯಾವುದಾದ್ರೂ ಯೂಸ್ ಮಾಡ್ಬೋದು. ನಾವು ಆಯಿಲ್ನೇ ಹಾಕ್ಕೊಂಡಿದ್ದೀವಿ. ಈ ಎಣ್ಣೆಗೆ ಕಾದಾದಮೇಲೆ ಡ್ರೈ ಫ್ರೂಟ್ಸ್, ನಿಮಗೆ ಬಾದಾಮಿ ಇದ್ದರೂ ಬಾದಾಮಿ, ಪಿಸ್ತಾ ಎಲ್ಲನೂ ಹಾಕ್ಕೋಬೋದು. ನಾವಿಲ್ಲಿ ಬರೀ ಗೋಡಂಬಿ, ದ್ರಾಕ್ಷಿ ಅಷ್ಟೇ ಯೂಸ್ ಮಾಡಿದ್ದು. ಇವಾಗ ಪಾಕ ಬಂದಿತ್ತು. ಪಾಕ ಬಂದಾದಮೇಲೆ ತುರಿದಿರೋ ಕಾಯಿನ ಎಲ್ಲನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀವಿ. ಗಟ್ಟಿ ಪಾಕ ಬಂದಮೇಲೆ ಈ ಥರ ಚೆನ್ನಾಗಿ ತಿರಿತಾನೆ ಇರಬೇಕು, ಇಲ್ಲಾಂದರೆ ಕೆಳಗಡೆ ತುಂಬ ಸೀಕೋಬಿಡುತ್ತೆ. ಸೀಕೋಬಾರ್ದು, ಅದಕ್ಕೋಸ್ಕರ ಚೆನ್ನಾಗಿ ಕುದಿಸ್ಬೇಕು. ಇದಕ್ಕೆ ನೀವು ಗಸಗಸೆನೂ ಯೂಸ್ ಮಾಡ್ಬೋದು, ಮತ್ತು ಏಲಕ್ಕಿನೂ ಹಾಕಿದ್ವಿ ನಾವು. ಇವಾಗ ನಾವೇನೆಲ್ಲ ಡ್ರೈ ಫ್ರೂಟ್ಸ್ನ ಎಲ್ಲ ಚೆನ್ನಾಗಿ ಹುರ್ಕೊಂಡಿದ್ವಿ ಅದನ್ನೆಲ್ಲ ಹಾಕ್ತಾಯಿದ್ದೀವಿ. ಹಾಕಾದ್ಮೇಲೆ ಚೆನ್ನಾಗಿ ಇನ್ನು ಮಿಕ್ಸ್ ಮಾಡಬೇಕು. ಅದೆಲ್ಲ ಫುಲ್ಲು ಗಟ್ಟಿ ಆಗಬೇಕು, ಆ ಥರ ಮಿಕ್ಸ್ ಮಾಡ್ಕೋಬೇಕು ಎಲ್ಲನೂ. ಬಿಸಿ ಇದ್ದಾಗಲೇ ಒಂದು ತಟ್ಟೆ ತೊಗೊಂಡು ಅದಕ್ಕೆ ತುಪ್ಪ ಇಲ್ಲ ಎಣ್ಣೆ ಯಾವುದಾದ್ರೂ ಹಾಕಿ ಚೆನ್ನಾಗಿ ಸವರಿರಬೇಕು. ತಟ್ಟೆ ಮೇಲ್ಗಡೆ ಅಂಟ್ಕೋಬಾರ್ದು ಆ ಥರ. ಎಲ್ಲ ಗಟ್ಟಿ ಇದ್ಮೇಲೆ ನೀಟಾಗಿ ಹಾಕಿ ತಟ್ಕೋಬೇಕು. ಅಂದರೆ ಮಂದ ಬೇಕು ಅಂದರೆ ದಪ್ಪದಾಗಿ ತಟ್ಕೋಬೇಕು, ಇಲ್ಲ ಚಿಕ್ಕ ಚಿಕ್ಕ ಪೀಸ್ ಬೇಕು ಅಂದರೆ ಚಿಕ್ಕ ಚಿಕ್ಕದಾಗಿ ಹಾಕಿ ಫುಲ್ಲು, ಅಂದರೆ ತಟ್ಟೆ ಎಷ್ಟು ಅಗಲ ಇರುತ್ತೆ ಅಷ್ಟು ಅಗಲನೂ ಹಾಕಿ ನೀಟಾಗಿ ತಟ್ಟಬೇಕು. ತಟ್ಟಾದಮೇಲೆ ಅದು ಸ್ವಲ್ಪ ಒಣಗುತ್ತೆ. ಅಂದರೆ ಫುಲ್ ಎಲ್ಲ ತಣ್ಣಗಾದಮೇಲೆ ಚಾಕುಲಿ ನೀಟಾಗಿ ನಮಗೆ ಯಾವ ಶೇಪ್ ಬೇಕು ಆ ಶೇಪ್ಗೆ, ಯಾವ ಸೈಜ್ ಬೇಕು ಆ ಸೈಜ್ಗೆ ನೀಟಾಗಿ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡಾಗ ನೀಟಾಗಿ ಚೆನ್ನಾಗಿ ಬರುತ್ತೆ, ತಿನ್ನೋದಕ್ಕೆ ಪೀಸ್ ಪೀಸ್ ಥರ ಸಿಗುತ್ತೆ ಚೆನ್ನಾಗಿ. ಸೊ ನಮ್ಮ ಮನೇಲಿ ಮಾಡಿದ ಕಾಯಿ ಒಬ್ಬಟ್ಟು ಫೈನಲಿ ಈ ಥರ ಇತ್ತು. ಇದು ನಾಲ್ಕನೇ ತಿಂಡಿ. ಇವಾಗ ನಾವು ರವೆ ಉಂಡೆ ಮಾಡ್ತಾಯಿದ್ದೀವಿ. ಫಸ್ಟು ಚೆನ್ನಾಗಿ ಕಾದಿರೋ ಬಾಣಲಿಗೆ ನಾವು ಬೆಣ್ಣೆನ ಹಾಕತ್ತಿದ್ದೀವಿ. ನೀವು ತುಪ್ಪ ಇಲ್ಲ ಆಯಿಲ್ ಯಾವುದಾದ್ರೂ ಯೂಸ್ ಮಾಡ್ಬೋದು. ಚೆನ್ನಾಗಿ ಕಾದಿರೋ ಬಾಣಲಿಗೆ ಬೆಣ್ಣೆ ಹಾಕಾದ್ಮೇಲೆ ನಾವು ದ್ರಾಕ್ಷಿ, ಗೋಡಂಬಿ ಇಷ್ಟನ್ನು ಮಾತ್ರ ಹಾಕೋತಿದ್ದೀವಿ. ನೀವು ಬೇಕು ಅಂದರೆ ಗಸಗಸೆನೂ ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಕೆಂಪಗಾಗೋ ಥರ ಚೆನ್ನಾಗಿ ಹುರ್ಕೊಳ್ಳಿ. ಹುರ್ಕೊಂಡಾದಮೇಲೆ ನೀವು ಇದಕ್ಕೇ ಚೆನ್ನಾಗಿ ಏಲಕ್ಕಿ ಹಾಕ್ಕೊಳ್ಳಿ, ಏಕೆಂದರೆ ಫ್ಲೇವರ್ ಇದ್ದರೆ ತುಂಬ ಚೆನ್ನಾಗಿ ಬರುತ್ತೆ. ನಾವು ಇದನ್ನು ಜಾಸ್ತಿ ಪೌಡರ್ ಮಾಡಿಲ್ಲ, ಯಾಕೆಂದರೆ ಅದು ಕೈಗೆ ಸಿಕ್ಕಿದ್ರೆ ಅದ್ರ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಏನು ಫ್ರೈ ಮಾಡ್ಕೊತಾ ಇದ್ದೀರಾ ಅದಕ್ಕೇ ಏಲಕ್ಕಿನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದಾದಮೇಲೆ ನಿಮಗೆ ಎಷ್ಟು ಬೇಕೋ ಅಷ್ಟು ರವೆನ ಹಾಕ್ಕೊಳ್ಳಿ. ನಿಮಗೆ ಜಾಸ್ತಿ ಸ್ವೀಟ್ ಮಾಡ್ಕೊತೀರಾ, ಜಾಸ್ತಿ ರವೆ ಉಂಡೆ ಬೇಕು ಅಂದರೆ ನೀವು ಜಾಸ್ತಿ ಹಾಕ್ಕೋಬೋದು. ಇಲ್ಲ ಕಮ್ಮಿ ಸಾಕು ಅಂತ ಹೇಳಿದ್ರೆ ಎಷ್ಟು ಬೇಕೋ ಅಷ್ಟು ರವೆನ ಹಾಕ್ಕೊಳ್ಳಿ. ರವೆ ಹಾಕಿದಷ್ಟು ನಿಮಗೆ ರವೆ ಉಂಡೆ ಜಾಸ್ತಿ ಬರುತ್ತೆ. ನಮಗೆ ಸ್ವಲ್ಪ ಅಷ್ಟೇ ಬೇಕಾಗಿದ್ದು, ಅದಕ್ಕೆ ನಾವು ಸ್ವಲ್ಪ ರವೆನ ತೊಗೊಂಡಿದ್ದೀವಿ. ಇದನ್ನು ಚೆನ್ನಾಗಿ ಹುರ್ಕೋಬೇಕು. ನೀವೇನು ಡ್ರೈ ಫ್ರೂಟ್ ಎಲ್ಲ ಹಾಕ್ಕೊಂಡು ಫ್ರೈ ಮಾಡಿದ್ರಿ ಅದ್ರ ಜೊತೆಗೆ ರವೆನೂ ಹಾಕ್ಕೊಳ್ಳಿ. ರವೆನ ಹಾಕ್ಕೊಂಡು ಚೆನ್ನಾಗಿ ಕೆಂಪಗೆ ಬರಬೇಕು. ಅದರಲ್ಲಿ ಸೌಟಲ್ಲಿ ಎತ್ತರೆ ನೀಟಾಗಿ ರವೆ ಪೌಡ್ರ್ ಥರ ಉದುರಬೇಕು, ಕೆಳಗಡೆ ಹಂಗೆ ಉಳ್ಕೋಬಾರ್ದು. ಆ ಥರ ಚೆನ್ನಾಗಿ ಈ ಥರ ಹುರ್ಕೋಬೇಕು. ನಾವು ಒಂದೇ ದಿನದಲ್ಲಿ ಐದು ತಿಂಡಿನೂ ಮಾಡಬೇಕು ಅಂತ
ಬೇಗ ಬೇಗ ಎಲ್ಲ ಕೆಲಸನೂ ಮುಗಿಸಿ ಬೆಳಗ್ಗೆನೇ ಕೂತಿದ್ವಿ. ಇವಾಗ ನಾವು ಇದ್ರ ಜೊತೆ ಕಾಯಿನ ತೊಗೊಂಡಿದ್ದೀವಿ, ತೆಂಗಿನಕಾಯಿನ ಒಂದು ಹೋಳಷ್ಟು ತೊಗೊಬಿಟ್ಟಿದ್ದೀವಿ. ಅಂದರೆ ಒಂದು ಫುಲ್ ತೆಂಗಿನಕಾಯಿನ ತೊಗೊಂಡಿದ್ದೀವಿ. ನೀವು ಕೊಬ್ಬರಿನಾದರೂ ತೊಗೋಬೇಕು. ಈ ಥರ ಚೆನ್ನಾಗಿ ಅದನ್ನು ಹುರ್ಕೋಬೇಕು, ಹಸಿ ಎಲ್ಲ ಹೋಗಬೇಕು ಆ ಥರ. ಅದನ್ನು ಸ್ವಲ್ಪ ಬಿಸಿ ಆದರೆ ಅದರಲ್ಲಿ ಏನಿರುತ್ತೆ ನೀರಿನ ಅಂಶ ಅದೆಲ್ಲ ಹೋಗುತ್ತೆ. ಇವಾಗ ಸಕ್ಕರೆ ಹಾಕೋತಾ ಇದ್ದೀನಿ, ಯಾಕೆಂದರೆ ಸಕ್ಕರೆ ನಮ್ಮ ಮನೇಲಿ ಜಾಸ್ತಿ ಸ್ವೀಟ್ ತಿನ್ನೋದ್ರಿಂದ ಜಾಸ್ತಿ ಸಕ್ಕರೆನ ಹಾಕಿದ್ದೀನಿ. ನಿಮಗೆ ಏನಾದರೂ ಸ್ವಲ್ಪ ಸಕ್ಕರೆ ಬೇಕು ಅಂತ ಹೇಳಿದ್ರೆ ನೀವು ಕಮ್ಮಿನೇ ಸಕ್ಕರೆನ ಹಾಕ್ಕೊಂಡು ಕಾಯಿ ಜೊತೆಗೆ ಚೆನ್ನಾಗಿ ಹುರ್ಕೋಬೇಕು ಅದನ್ನೂ. ಇವಾಗ ಎಲ್ಲ ಚೆನ್ನಾಗಿ ಹುರ್ಕೊಂಡಾದಮೇಲೆ ಏನೆಲ್ಲ ಹುರ್ಕೊಂಡಿದ್ವಿ ಡ್ರೈ ಫ್ರೂಟ್ಸು ರವೆ ಎಲ್ಲ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಾದ್ಮೇಲೂ ಚೆನ್ನಾಗಿ ಹುರಿಬೇಕು ಒಲೆಲೇ ಇಟ್ಟು. ಎಲ್ಲನೂ ಮಿಕ್ಸ್ ಮಾಡ್ತಾ ಮಾಡ್ತಾ ಹುರಿದ್ರೆ ಅದು ಫುಲ್ ಗಟ್ಟಿ ಆಗುತ್ತೆ. ಇವಾಗ ಗಟ್ಟಿ ಆಗಿ ಆಗ್ತಾಯಿದೆ ಅಂತ ಗೊತ್ತಾದ ಮೇಲೇ ಹಾಲನ್ನ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಮತ್ತೆ ತಿರುಗಿಸ್ಕೊಂಡು ನೋಡ್ಕೋಬೇಕು, ಅಂದರೆ ಜಾಸ್ತಿ ಹಾಲಾಗಿದೆಯಾ ಏನು ಅಂತ. ಜಾಸ್ತಿ ಹಾಲಾಗಿದ್ರೂ ಗಸಗಸೆನಾದರೂ ಹಾಕ್ಬೋದು, ಇಲ್ಲ ಚಿರೋಟಿ ರವೆನೇ ಸ್ವಲ್ಪ ಈ ಕಡೆಗೆ ಬಿಸಿ ಮಾಡಿಕೊಂಡು ಮಿಕ್ಸ್ ಮಾಡ್ಕೋಬೋದು. ಮಿಕ್ಸ್ ಮಾಡಾದಮೇಲೆ ನೀವು ನೀಟಾಗಿ ಉಂಡೆ ಕಟ್ಬೋದು. ಅಂದರೆ ಕೈಗೆ ಸ್ವಲ್ಪ ತುಪ್ಪ ಇಲ್ಲ ಎಣ್ಣೆನ ಮಿಕ್ಸ್ ಮಾಡಿಕೊಂಡು ಉಂಡೆ ಕಟ್ಟಿದ್ರೆ ಈ ಥರ ನೀಟಾಗಿ ರವೆ ಉಂಡೆ ಬರುತ್ತೆ. ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ನೀವು ನೀಟಾಗಿ ಉಂಡೆನ ಕಟ್ಕೋಬೋದು. ಲಾಸ್ಟ್ ಐದನೇ ತಿಂಡಿ ಮಾಡ್ತಾಯಿದ್ದೀವಿ. ಐದನೇ ತಿಂಡಿ ಬಂದು ಕರ್ಜಿಕಾಯಿ. ಕೊಬ್ಬರಿನ ನೀಟಾಗಿ ತುರ್ಕೊಂಡ್ವಿ. ತುರ್ಕೊಂಡಾದಮೇಲೆ ಒಂದು ಕಡೆ ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು ಜೊತೆಗೆ ಸ್ವಲ್ಪ ಸೋಡಾ ಇದಿಷ್ಟನ್ನು ಹಾಕ್ಕೊಂಡು ಎಲ್ಲನೂ ಪೌಡ್ರೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ನೀರು ಹಾಕಿ ಮಿಕ್ಸ್ ಮಾಡ್ಕೋಬೇಕಿದ್ರೆ ನೀರು ಜೊತೆಗೆ ಕಾದಿರೋ ಎಣ್ಣೆನ ಹಾಕ್ಕೋಬೇಕು. ಕಾದಿರೋ ಎಣ್ಣೆನ ಯಾಕೆ ಹಾಕೊಳ್ಳೋದು ಅಂದರೆ ಹಿಟ್ಟು ತುಂಬ ಸ್ಮೂತ್ ಬರುತ್ತೆ, ಬೇಗ ಗಂಟಾಗೋದಿಲ್ಲ, ನೀಟಾಗಿ ಬರುತ್ತೆ. ಈ ಹಿಟ್ಟನ್ನ ನೀಟಾಗಿ ಕಲಿಸ್ಕೊಂಡು ಒಂದು ಹಾಫ್ ಆನ್ ಅವರ್ ಆದರೂ ಇಡಬೇಕು, ಯಾಕೆಂದರೆ ನೀಟ್ ಇನ್ನೂ ಚೆನ್ನಾಗಿ ಸ್ಮೂತ್ ಬರುತ್ತೆ. ಅದಕ್ಕೆ ಹಾಫ್ ಆನ್ ಅವರ್ ಬಿಡಬೇಕು. ಕರ್ಜಿಕಾಯಿಗೆ ನಾವು ಏನೆಲ್ಲ ಹಾಕಿದ್ವಿ ಅಂದರೆ ಹುರ್ಗಡ್ಲೆನ ಸ್ವಲ್ಪ ತರಿಯಾಗಿ ಆಡಿಸ್ಕೊಂಡ್ವಿ. ಅದ್ರ ಜೊತೆಗೆ ತುರಿದಿರೋ ಕೊಬ್ಬರಿಕಾಯಿ ಮತ್ತು ಸಕ್ಕರೆ, ಅದ್ರ ಜೊತೆ ಏಲಕ್ಕಿ ಕಾಯಿ ಇದಿಷ್ಟನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಂಡ್ವಿ. ಮಿಕ್ಸ್ ಮಾಡಾದಮೇಲೆ ಏನು ಹಿಟ್ಟನ್ನ ಕಲಿಸ್ಕೊಂಡಿದ್ವಿ ಆ ಹಿಟ್ಟನ್ನ ನೀಟಾಗಿ ಒತ್ಕೊಂಡ್ವಿ. ಯಾಕೆಂದರೆ ಇದ್ರದ್ದು ಮಿಷಿನ್ ಇರುತ್ತಲ್ಲ ಪಂಚ್ ಮಾಡೋದು, ಅದನ್ನು ನಾವು ಯೂಸ್ ಮಾಡಲಿಲ್ಲ, ಯಾಕೆಂದರೆ ಕರೆಕ್ಟಾಗಿ ಶೇಪ್ ಬರ್ತಾ ಇರಲಿಲ್ಲ. ಹಾಗಾಗಿ ಚೆನ್ನಾಗಿ ಒತ್ಕೊಂಡ್ವಿ. ಒತ್ಕೊಂಡಾದಮೇಲೆ ಮಧ್ಯಕ್ಕೆ ನಾವೇನೆಲ್ಲ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ವಿ ಕೊಬ್ಬರಿ ಮತ್ತು ಹುರ್ಗಡ್ಲೆ ಸಕ್ಕರೆ ಅದನ್ನು ಅಷ್ಟನ್ನು ಮಧ್ಯ ಹಾಕಿದ್ವಿ. ಮಧ್ಯ ಹಾಕಿ ಫೋಲ್ಡ್ ಮಾಡಿ ನಾವೇ ಡಿಸೈನಾಗಿ ನೀಟಾಗಿ ಶೇಪಾಗಿ ಈ ಥರ ಶೇಪ್ ಬರೋ ಥರ ನೀಟಾಗಿ ಫೋಲ್ಡ್ ಮಾಡ್ತಾಯಿದ್ವಿ. ಅದು ಡಿಸೈನಾಗಿ ಬರೋದ್ರಿಂದ ಒಂಥರ ಚೆನ್ನಾಗಿ ಕಾಣಿಸುತ್ತೆ. ನಾವು ಮಿಷಿನಲ್ಲಿ ಮಾಡಿದಾಗ ಅಷ್ಟು ನೀಟಾಗಿ ಬರಲಿಲ್ಲ, ಅದಕ್ಕೋಸ್ಕರ ನಾವೇ ಕೈಯಲ್ಲಿ ಮಾಡಿದ್ವಿ. ಇವಾಗ ಎಣ್ಣೆಲಿ ಹಾಕಿ ನೋಡಿ ಎಷ್ಟು ಚೆನ್ನಾಗಿ ಬರ್ ಬಂದಿದೆ ಅಂತ. ಫೈನಲಿ ನಾವು ಐದು ಥರ ತಿಂಡಿನೂ ಮಾಡಿ ಆಯಿತು. ಹಬ್ಬಕ್ಕೋಸ್ಕರ ಒಂದೇ ದಿನದಲ್ಲಿ ಮಾಡಬೇಕಂತ ಹೇಳಿ ಬೇಗನೆ ಬೆಳಗ್ಗೆಯಿಂದನೂ ಮಾಡಿದ್ದೀವಿ. ನೈಟ್ ಒಂಬತ್ತು ಗಂಟೆ ಒಂಬತ್ತುವರೆ ತನಕನೂ ಮಾಡಿದ್ವಿ. ಸೊ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.